ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಬ್ರಾಹ್ಮಣಹಳ್ಳಿ ರೈತರಿಗೆ ನಕ್ಷೆ ದಾರಿಯಿಂದ ಎದುರಾದ ಆತಂಕ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬ್ರಾಹ್ಮಣಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆಯಿಂದ ಅರ್ಜಿದಾರರು ಕೋರಿರುವ ನಕ್ಷೆಯಲ್ಲಿರುವ ದಾರಿ ಸರ್ವೆ ನಂಬರ್ ಅರವತ್ತೈದು ಅರವತ್ನಾಲ್ಕು ಸಬ್ ಎರಡು ಅರವತ್ನಾಲ್ಕು ಸಬ್ ಒಂದು ಐವತ್ತೇಳು ಸಬ್ ಮೂರು ಅರವತ್ತ್ಮೂರು ಐವತ್ತೆಂಟು ಸಬ್ ಎರಡರಲ್ಲಿ ಹಾದು ಹೋಗುವ ದಾರಿ ಗುರುತಿಸಲಾಯಿತು ನಕ್ಷೆದಾರಿ ವಾಡಿಕೆದಾರಿ ನಡುವೆ ಗೊಂದಲದಿಂದ ಹಲವಾರು ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಪೂರ್ವಿಕರ ಕಾಲದಿಂದಲೂ ಹಿಡುವಳಿ ಜಮೀನಿನಲ್ಲಿ ಇರುವ ವಾಡಿಕೆ ದಾರಿ ಸೂಕ್ತ ಎಂದು ಗ್ರಾಮದ ಯುವ ಮುಖಂಡ ಕೃಷ್ಣಾರೆಡ್ಡಿ ತಿಳಿಸಿದರು ಗ್ರಾಮದ ನಾರಾಯಣಸ್ವಾಮಿರವರು ಮಾತನಾಡಿ ಸುಮಾರು ಐವತ್ತು ವರ್ಷಗಳ ಮೇಲ್ಪಟ್ಟು ಸ್ವಂತ ಜಮೀನುಗಳಲ್ಲಿ ದಾರಿ ಬಿಟ್ಟುಕೊಂಡು ಕೃಷಿ ಚಟುವಟಿಕೆಗಳು ಮಾಡಿಕೊಂಡು ಬರುತ್ತಿದ್ದೇವೆ ನಮ್ಮ ಗ್ರಾಮದ ಮಂಜುನಾಥ್ ಎಂಬುವರು ಅವರ ಜಮೀನಿಗೆ ನಕ್ಷೆಯಲ್ಲಿ ಇರುವ ದಾರಿ ಗುರುತಿಸಿಕೊಡಬೇಕೆಂದು ಕೋರಿದ್ದು ಅದರಂತೆ ಇಂದು ಸರ್ವೆ ಕಾರ್ಯಾಚರಣೆ ಮಾಡಿದ್ದಾರೆ ಒಂದು ವೇಳೆ ನಕ್ಷೆಯಲ್ಲಿ ಇರುವ ದಾರಿ ಗುರುತಿಸಿದರೆ ಕೇವಲ ಮೂರ್ನಾಲ್ಕು ರೈತರಿಗೆ ಉಪಯೋಗ ಉಪಯೋಗ ಆಗುತ್ತದೆ ಈಗ ಪ್ರಸ್ತುತ ವಾಡಿಕೆಯಲ್ಲಿರುವ ದಾರಿ ಸುಮಾರು ನಲವತ್ತಕ್ಕೂ ಹೆಚ್ಚು ರೈತರಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿದರಲ್ಲದೆ ಈ ಗ್ರಾಮದಿಂದ ನಲ್ಗುಟ್ಲಹಳ್ಳಿ ವೇಗಳಹಳ್ಳಿ ಗಡೆಯಲ್ಲಿರುವ ಜಮೀನುಗಳ ರೈತರಿಗೂ ಸಹ ಅನುಕೂಲವಾಗುತ್ತದೆ ಈಗಾಗಲೇ ಕೆಲ ರೈತರು ತಮ್ಮ ಜಮೀನಿಗೆ ಕಲ್ಲು ಕಂಬಗಳನ್ನು ನೆಟ್ಟು ದಾರಿ ಮುಚ್ಚಿದ್ದು ಇನ್ನೂ ಕೆಲ ರೈತರು ಜೆ ಸಿಬಿಯಿಂದ ಗುಂಡಿ ತೋಡಿದ್ದಾರೆ ಎಂದು ತಿಳಿಸಿದರು ಈ ಸಮಸ್ಯೆ ಬಗ್ಗೆ ಈಗಾಗಲೇ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಗಮನಕ್ಕೆ ತಂದು ವಾಡಿಕೆ ದಾರಿ ಮುಂದುವರಿಸಲು ಮನವಿ ಮಾಡಿದ್ದೇವೆ ಎಂದು ತಿಳಿಸಿದರು ನಕ್ಷೆ ದಾರಿ ಬಗ್ಗೆ ತಿಳುವಳಿಕೆ ಇಲ್ಲದ ಅವರವರ ಜಮೀನುಗಳಲ್ಲಿ ದಾರಿ ಬಿಟ್ಟುಕೊಂಡಿದ್ದು ತಂತ್ರಜ್ಞಾನ ಬೆಳೆದಂತೆ ಪೂರ್ವಿಕರು ನಡೆದು ಬಂದ ದಾರಿಗೆ ಈಗ ಸಮಸ್ಯೆ ಎದುರಾಗಿದೆ ಎಂದು ಗ್ರಾಮದ ಹಿರಿಯರು ತಿಳಿಸಿದರಲ್ಲದೆ ಮಾನವೀಯತೆಯಿಂದ ಎಂಥ ಸಮಸ್ಯೆಯಾದರೂ ಬಗೆಹರಿಸಬಹುದು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಭೂಮಾಪಕರಾದ ನಾಗಭೂಷಣ್ ರಾಜಸ್ವ ನಿರೀಕ್ಷಕ ಐನಹಳ್ಳಿ ಕೊಟ್ರೇಶ್ ಗ್ರಾಮಾಡಳಿತಾಧಿಕಾರಿ ನಾಗಮ್ಮ ಗ್ರಾಮ ಸಹಾಯಕರು ಅರ್ಜಿದಾರರು ಮಂಜುನಾಥ್ ಗ್ರಾಮದ ಬೈರೆಡ್ಡಿ ರಾಜೇಶ್ ದಿಲೀಪ್ ಅಲಿಯಾಸ್ ಬಾಬು ನರಸಿಂಹಪ್ಪ ವೆಂಕಟೇಶ್ ವೆಂಕಟೇಶ್ ಸೇರಿದಂತೆ ಹಲವಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು ಇದು ಈಗ ನಿಂದೊಂದು ದುರಾಸೆ ಆಗಿರುತ್ತಪ್ಪ ಈ ನಂಬರ್ ಅಲ್ಲಿ ಒಂದು ನಂಬರ್ ದುರಾಸಿ ಆಗಿರುತ್ತೆ ನಿನಗೆ ಆಗಿರೋ ಬಂಡಿ ದಾರಿ ತೋರಿಸಿರಲ್ಲ ಈಗ ನಾನು ತೋರಿಸಿದ್ರೆ ನಾನು ತಪ್ಪಾಗಲ್ವ ಅಲ್ವಾ ದುರಾಸೆ ಆಗಿದೆಯಲ್ಲ ನೋಡ್ಕೊಂಡು ಖರಾಬ್ ಕಡೆದವರೆಲ್ಲ ನೋಡ್ಕೊಂಡು ಎಲ್ಲಿ ಇವಾಗ ನಮಗೆ ಎರಡು ಕಂಪ್ಲೀಟ್ ಅದೊಂದು ಮತ್ತೆ ನಾವು ಒಂದು ಅಣ್ಣ ಇಬ್ಬದ್ದು దారి ఇడిపించేదాని కోసము నక్షలో ఉండే దారి ఇడిపించాలని చెప్పనేసి సర్వేర్లు కందాయం అధికారులు అందరూ వచ్చిండ్రి మీరు ఈ దావ గురించి మీరేం చెప్తారు ఇప్పుడు ముందటి ఇంకా ఉండే దావ కోసం ఏం చెప్తారు ఇప్పుడు వాళ్ళు నక్షలు అడిగిండే దావ కోసం మీరేం చెప్తారు నూరేండ్లకి దావ ఉంది ఏమో అందరికీ అనుకోవాలి మీ దావా నూరు జనానికి అనుకోవాలి ఇదే ఆ పక్క ముగ్గురికి అనుకోవాలి మంచిగా ఇదే మాకు అనుకోవాలి జాస్తి రోడ్డు అందరికీ ఇది ఎన్నేళ్ళు ఇంకా ఉంది దావా

ఇప్పుడు మీరు ఏమంటారు ఈ దావే కావాలంటారా ఇప్పుడు ఈ దావలో అందరూ వేరే ఎన్ని ఎన్ని ఉన్నారు ఈ దావలో ఇప్పుడు వాళ్ళు అడిగిండేది నక్షలో అంటే సర్వే స్కెచ్ నక్షలు ఏముంటే

ಅಂದ್ರಕೇ ಅನುಕೂಲಂಗ ಮೇಲು ಅಭಿಪ್ರಾಯ ಅದಸ್ಯರು ಅಂದ್ರೆ ಅನುಕೂಲ ಅನುಕೂಲ ಮುಗ್ರ ಮುಗರಿಕೆ ಇಟ್ಲ వాళ్ళు ఆడు ముసి అంటే వాళ్ళు తీస్తే మేము తీస్తాం లేదంటే మేము తీసేయలేదు వాళ్ళ నకా వాళ్ళ నకా విడిచిందామంటే వాళ్ళు అంటారు వాళ్ళ నకా మేము విడిస్తామని నీళ్ళు అంటారు దీని కొందరో వాళ్ళు రేపు అన్నాడు వాళ్ళు తోడేస్తారు వాళ్ళు అంతే వాళ్ళు కూడా అందరం వాళ్ళు తోడేస్తారు అప్పుడు ఈ నావెవరు వచ్చేక ఈ నలభై కుటుంబాల వచ్చాక మీ ఇచ్చిన వాళ్ళు ఏం తీర్మానం చేస్తారో మధ్య ఇరవై జనానికి అనానుకూలం చేస్తారో ఇద్దరు ముగ్గురికి అనుకూలం చేస్తారో వాళ్ళు తహసీల్దార్కి శాస్తే వాళ్ళని వాళ్ళే ఎంత చేస్తారు వాళ్ళు భయోళ్ళు వాళ్ళకి వాళ్ళ గమనానికి తెచ్చిన ఎమ్మెల్యేకి ఎంత అర్జీ ఇచ్చినాం మాకు ఊరు కుట్టినట్లు కొంటే దావాలుస్తారు మాకు అనుకూలం లేదు అనాకూలం వాళ్ళు ఫైనల్ తీర్మానం చేసి ఎట్లా అనుకూలం చేస్తారో ఎట్లా అనుకూలం చేస్తారో అదంతా వాళ్ళు ఇంకా గొప్ప కావాలంటే పోయి కలుస్తాం మా బాధ ఏమో చెప్పు ఇప్పుడు మీరు వాళ్ళు కలిసి మాట్లాడకవచ్చు కదా వాళ్ళు మాకు అదే కావాలంటే అదే కావాలనేసి ఇప్పుడు సుమారు డెబ్బై ఏళ్ళు వాడికే ఉండి దావాళ్ళు రెండు నెలలు అయిపోయింది ಮೂರು <Trib forums> um <trib> <Shemaka> <trib clubs> ಮುಂಚಲ್ಲಿ ಇದು ದಾರಿ ಬೇಕು ಅಂತ ಅರ್ಜಿ ಹಾಕಿರೋರು ಅವರು ನಮ್ಮವ್ರೆ ನಾವು ಅವ್ರವ್ರೆ ನಾವು ಅವ್ರು ನಮಗೂ ಬೇಕು ನಾವು ಅವ್ರಿಗೂ ಬೇಕು ಇವ್ರು ಅವ್ರ ಮನ್ಸು ಮಾಡಿ ಎಲ್ಲ ಮನ್ಸು ಮಾಡಿದ್ರೆ ಆಗ್ತದೆ ಹೋಗಿ ಎಲ್ಲರೂ ಹೋಗ್ತದೆ ಈಗ ಇವರು ಹೇಳ್ತಿಲ್ಲ ಅವ್ರು ನಮ್ಗೆ ಬೇಕಾಗಿರೋರೇ ಯಾರೋ ಅರ್ಜಿ ಹಾಕಿರೋರು ನಮ್ಗೂ ಬೇಕು ಅದ ಆಗ್ತದೇನಿಲ್ಲ ಅವರೇ ಮನ್ಸು ಮಾಡಿ ಗ್ರಾಮಸ್ಥರಿಗೆಲ್ಲ ಒಂದು ಅನುಕೂಲ ಆಗ್ತದೆ ಎಲ್ಲರಿಗೂ ಅನುಕೂಲ ಜಾಸ್ತಿ ಇರೋದು ಇದೇ ದಾರಿ ನೆಲೆ ದಾರಿ ಅಲೆ ಮನ್ಸು ಮಾಡಿ ಸಹಕಾರ ಕೊಟ್ಟಿ ಮುಂದುವರ್ಸ್ಕೊಳ್ಳೋದು ಎಲ್ಲರಿಗೂ ಒಳ್ಳೇದು ಗ್ರಾಮಸ್ಥರು ಮನ್ಸು ಮಾಡ್ಬೇಕಷ್ಟೇ ಅರ್ಜಿದಾರು ಮನ್ಸು ಮಾಡ್ಬೇಕು ಯಾರು ನೀವೆಲ್ಲರೂ ಒಮ್ಮತದಿಂದ ಹೋದ್ರೆ ಒಂಬತ್ತು ಯಾರೇನು ಸಮಸ್ಯೆ ಇಲ್ಲ ನಾವು ಮನ್ಸಿಗೆ ಕೇಳ್ಕೊಳ್ಳೋದ್ರೆ ಅವ್ರು ಮನ್ಸು ಮಾಡಿದ್ರೆ ಆಗ್ತದೆ ಅಂತ ನಮ್ಗೆ ಈ ಅಭಿಪ್ರಾಯ ಅಷ್ಟೇ ಅಡ್ಡಿ ಹೋಗಲ್ಲ ಹೋಗಲ್ಲ ನಕ್ಷೆಯಲ್ಲಿ ದಾರಿ ಐತೆ ಅಂತ ಅವ್ರು ಕೇಳೋದ್ರಲ್ಲಿ ಐತೆ ನಾವ್ ಅವ್ರಿಗೇನು ವಿರುದ್ಧ ಏನೋ ಮಾತಾಡ್ತಿಲ್ಲ ಬಟ್ ಅವ್ರಿಗೆ ಸ್ವಲ್ಪ ಏನೋ ಯೋಚನೆ ಮಾಡಿ ಅಯ್ಯೋ ಅವರು ನಮ್ಮವ್ರೆ ಎಲ್ರಿಗೂ ಅನುಕೂಲ ಬೇಕು ಅಂತ ಮನ್ಸು ಮಾಡೋಣ ಅಂತ ಮುಂದೆ ಬಂದು ಮನ್ಸು ಮಾಡಿ ಅನುಕೂಲ ಮಾಡಿಕೊಟ್ರೆ ಎಲ್ಲರಿಗೂ ಒಳ್ಳೇದು ಅಂತ ಅಷ್ಟೇ ಬಯಸ್ತಾರೆ ಮುಂದೇನ್ ಸರ್ ಅಂದ್ರೆ ನಲಗೊಟ್ಟಲ್ಲಿ ಗ್ರಾಮ್ನಲ್ಲಿ ಗಡಿ ನಲಗೊಟ್ಟಲ್ಲಿ ಗಡಿ ದಾರಿ ಇಲ್ಲ ನಲಗೊಟ್ನಲ್ಲಿ ಗಡಿ ಇಲ್ಲಿ ಒಂದು ಐದಾರು ಜನ ಜಮೀನು ಇರ್ಲಿ ಹೋಗೋಕ್ಕಾಗಲ್ಲ ಮತ್ತೆ ದಾರಿ ದಾರಿ ಇದ್ರೆ ಅವರು ಹೋಗಬಹುದು ಅನುಕೂಲ ಈ ಲಕಾಯ್ ದಾರಿ ಮಾಡ್ರೆ ಮುಂದೆ ಒಂದ್ ಐದಾರು ಜನ ಇರೋರು ನಲಗೊಟ್ಟಲ್ಲಿ ಗಡಿಯಲ್ಲಿ ಜಮೀನು ಇರಬೇಕು ಯಾರು ಹೋಗಕ್ಕಾಗಲ್ಲ ಅಲ್ಲಿ ಮುಂದಾಗತ್ತ ಮತ್ತೆ ಅವ್ರು ಉದ್ದಾಡಬೇಕು ಆ ಕಡೆ ಜಮೀನು ಇರಬೇಕು ನಗೊಟ್ಟಲ್ಲಿ ಗಡಿಯಲ್ಲಿ ಜಮೀನು ಇರೋರು ಒದ್ದಾಡ್ಬೇಕು ಹೋಗಕ್ಕಾಗಲ್ಲ ಅದೇ ಕಡೆ ಎಲ್ಲ ದಾಖಲೆ ಕರ್ಸ್ಕೊಂಡು ಆ ಕಡೆ ಏನಾದ್ರೂ ದಾರಿ ಇದ್ರೆ ಬಿಸಿದ್ರೆ ನೀವು ಈಗ ಅನುಕೂಲ ಎಂತ ಅನುಕೂಲ